ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಬರುವಳು ನೋಡಿ ಗೌರಮ್ಮ, ಪಡೆವಳು ನೋಡಿ ಭಾಗೀನ. ಎಲ್ಲಿ ನೋಡಿದರಲ್ಲಿ ಹೆಣ್ಣು ಮಕ್ಕಳ ಓಡಾಟ. ವರ್ಷಕ್ಕೆ ಒಂದು ಬಾರಿ ಸಿಗುವುದು ಈ ಸೌಭಾಗ್ಯ. ಇದುವೇ ನಮ್ಮ ನಿಮ್ಮೆಲ್ಲರ ಅದೃಷ್ಟ. ವಿಘ್ನ ನಿವಾರಕ ನಿಮ್ಮೆಲ್ಲರ ಕಷ್ಟಗಳನ್ನು ದೂರ ಮಾಡಲಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಗೊಳ್ಳಲಿ. ಎಲ್ಲರೂ ಸಂಭ್ರಮದಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸೋಣ. ಪರಿಸರಕ್ಕೆ ಪೂರಕವಾಗಿ ಆಚರಿಸೋಣ. ಮಣ್ಣಿನ ಗೌರಿ ಹಾಗೂ ಗಣಪನನ್ನು ಪೂಜಿಸೋಣ. ಕೇಳುಗರೆ, ಇಂದು ಮಹಿಳೆ ಕಾರ್ಯಕ್ರಮ ತುಂಬ ವಿಶೇಷವಾದದ್ದು. ಯಾಕೆಂದರೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಹಾಗೂ ಆಚರಣೆಯಲ್ಲಿ ಭಾಗಿಯಾಗಲಿದ್ದಾರೆ ನಮ್ಮ ಮಹಿಳೆಯರು. ಅವರ ಮನೆಯಲ್ಲಿ ಯಾವ ರೀತಿ ಆಚರಿಸಲಾಗುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ.
ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. Janadhwani ಬಾನುಲಿ ಕೇಳುಗರಿಗೆಲ್ಲ ಸಾಗರೆ latha shashidar ಮಾಡುವ ನಮಸ್ಕಾರಗಳು. ನಾಡಿನ ಸಮಸ್ತ ಜನತೆಗೆ ಸ್ವರ್ಣಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮ ಮನೆಯಲ್ಲಿ ಮರಳನ್ನು ತರುತ್ತೇವೆ, ನದಿ ತೀರಕ್ಕೆ ಹೋಗಿ ಮರಳನ್ನು ತರುತ್ತೇವೆ, ಮರಳು ಗೌರಮ್ಮನ ಪೂಜಿಸೋದು. ಅದರಂತೆ ಪ್ರಾತಃ ಕಾಲದಲ್ಲಿ ಎದ್ದು ಮಂಗಳ ಸ್ನಾನವನ್ನು ಮಾಡಿ ನದಿ ತೀರಕ್ಕೆ ಹೋಗಿ ಗಂಗೆಯನ್ನು ಪೂಜಿಸಿ ಅವಳಿಗೆ ಹರಿದ್ರ ಅಂದರೆ ಅರಿಶಿನ ಕುಂಕುಮ ಎಲ್ಲವನ್ನು ಪೂಜೆ ಮಾಡಿ ಮುಳುಗಿ ಮರಳನ್ನು ತೆಗೆದು ಅದನ್ನು ಒಂದು ತಟ್ಟೆಗೆ ಇರಿಸಿ ಅದಕ್ಕೆ ಪೂಜೆ ಮಾಡೋದು. ಅಲ್ಲೇ ನದಿ ತೀರದಲ್ಲೇ ಗೌರಮ್ಮಗೆ ಫಸ್ಟು ಪೂಜೆ ಮಾಡೋದು. ಅರಿಶಿನ ಕುಂಕುಮ ಹೂವು ಅಕ್ಷತೆ ಗಂಧದ ಕಡ್ಡಿ ದೀಪ ಎಲ್ಲ ಅದನ್ನು ಪೂಜೆ ಮಾಡಿ ಗೌರಮ್ಮನ ವೇದ ಮಂತ್ರಗಳನ್ನು ಪಠಿಸುತ್ತಾ ನದಿಯಿಂದ ಮನೆಯವರೆಗೂ ಘಂಟಾನಾದವನ್ನು ಮಾಡುತ್ತಾ ನಮ್ಮ ಮನೆಗೆ ತಂದು ಅವಳನ್ನು ಒಂದು ಬೆತ್ತದ ಗೆರಸಿಯಲ್ಲಿ ತಟ್ಟೆಯಲ್ಲಿ ಕುಳಿಸಿರ್ತೀವಲ್ಲ ಹಾಗೆ ಅವಳನ್ನು ಕೂರಿಸ್ಬಿಟ್ಟು ಅವಳಿಗೆ ಪೂಜೆ ಮಾಡೋದು. ಯಾವುದೇ ಒಂದು ನಾವು ಪೂಜೆ ಮಾಡಬೇಕಾದ್ರೂ ವಿಘ್ನ ನಿವಾರಕ ಗಣಪತಿಯನ್ನು ಪೂಜೆ ಮಾಡಿ ನಂತರ ಆಚಾರ್ಯರ ಮುಖೇನ ಅಂದರೆ ಪುರೋಹಿತರ ಸಹಾಯದಿಂದ ಗೌರಿ ಪೂಜೆಯನ್ನು ಪ್ರಾರಂಭಿಸೋದು. ಮೊದಲು ಕಲಶ ಪೂಜೆಯನ್ನು ಮಾಡ್ತೇವೆ. ನಂತರ ಸ್ವರ್ಣಗೌರಿಯನ್ನು ಹೂವು ಮಂತ್ರಾಕ್ಷತೆಯನ್ನು ಬಲಗೈಯಲ್ಲಿ ಇಟ್ಟುಕೊಂಡು ದೇವರ ಪ್ರತಿಮೆಯನ್ನು ದರ್ಬೆಯ ಮೂಲಕ ಸ್ಪರ್ಶಿಸುತ್ತಾ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುತ್ತೇವೆ. ನಂತರ ಅವಳನ್ನು ಧ್ಯಾನ ಮಾಡಿ ಆವಾಹನೆ ಮಾಡಿ ಅವಳನ್ನು ಒಂದು ಆಸನದಲ್ಲಿ ಕೂರಿಸಿ ಆ ದೇವಿಗೆ 16 ಗಂಟೆಗಳನ್ನು ಹಾಕಿದ ದಾರವನ್ನು ಇಟ್ಟು ಒಂದು ವೀಳ್ಯದೆಲೆ ಮೇಲೆ ಆ 16 ಗಂಟೆಗಳನ್ನು ಹಾಕಿದ ದಾರವನ್ನು ಇಟ್ಟು ಅದಕ್ಕೆ ನಂತರ ಪೂಜೆ ಮಾಡ್ತೇವೆ. ಆ ದಾರ ಪೂಜೆ ಆದಮೇಲೆ ದೇವಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸಿ, ಅಂದರೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಮೊಸರು ಇವುಗಳನ್ನೆಲ್ಲ ಸ್ನಾನ ಮಾಡಿಸಿ ನಂತರವಾದ ಶುದ್ಧ ನೀರಿನಿಂದ ಅವಳಿಗೆ ಸ್ನಾನವನ್ನು ಮಾಡಿಸಿ ಅವಳಿಗೆ ಹತ್ತಿಯಿಂದ ಮಾಡಿದ 16 ಎಳೆ ಮತ್ತು 16 ಹಿಡಿ ಅಂತ ಹೇಳ್ತೇವೆ, ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಲ್ಲ, ಆ ಗೆಜ್ಜೆ ವಸ್ತ್ರನ ದೇವಿಗೆ ತೊಡಿಸಿ ನಂತರ ಬಳೆ, ಬಿಚ್ಚಾಲೆ, ಕನ್ನಡಿ, ಕಾಡಿಗೆ, ಬಳೆ ಇದನ್ನೆಲ್ಲ ಪೂಜಿಸಿ ನಂತರ ನಾನಾ ತರಹದ ಪತ್ರೆಗಳು, ಹೂವುಗಳು ಎಲ್ಲದರಿಂದ ಪೂಜಿಸಿ ಅವಳಿಗೆ ಅಂದು ಹೆಸರುಬೇಳೆಯಿಂದ ಒಂದು ತಯಾರಿಸಿದ ಅಂದರೆ ಹುಗ್ಗಿ ಅಂತ ಹೇಳ್ತೀವಿ, ಪೊಂಗಲ್ ಅಂತ ಹೇಳ್ತಾರೆ ಅದು, ಮತ್ತು ಕಡಲೆಬೇಳೆಯಿಂದ ಮಾಡಿದ ಕೋಸಂಬರಿ, ಕಾಯಿ ಹೋಳಿಗೆ, ಕೊಬ್ಬರಿ ಮಿಠಾಯಿ, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲದನ್ನು ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ದೇವಿಗೆ ಗೌರಿ ಬಾಗಿಣ ಅಂದರೆ ಮೊರದ ಜೊತೆ ಅದರಲ್ಲಿ ಮೊದಲು ಅಕ್ಕಿಯನ್ನು ಹರಡಿ ನಂತರ 4 ತರಹದ ಬೇಳೆಗಳು, ರವೆ, ರವಿಕೆ ಕಣ, ತೆಂಗಿನಕಾಯಿ, ಬಳೆ ಬಿಚ್ಚಾಲೆ ಎಲ್ಲವನ್ನೂ ಇಟ್ಟು ದೇವಿಗೆ ಅರ್ಪಿಸೋದು, ಮೊರದ ಜೊತೆ ಕೊಡೋದು ಅಂತ ಹೇಳೋದು. ಪೂಜೆ ಮಾಡಿದ ತಕ್ಷಣ ದೇವರಿಗೆ ಮೊದಲು ಕೊಟ್ಬಿಟ್ಟು ಆಮೇಲೆ ಮುತ್ತೈದೆಯರಿದ್ದರೆ ಮೊರದ ಜೊತೆ ಬದಲಾಯಿಸ್ಕೊಳ್ಳೋದು ಅಂತ ಹೇಳ್ತೀವಿ. ನಾವು ಅವ್ರಿಗೆ ಕೊಡ್ತೀವಿ, ಅವರು ನಮಗೆ ಕೊಡ್ತಾರೆ. ನಂತರ ಆ 16 ಗಂಟೆನ ಪೂಜೆ ಮಾಡಿರ್ತೀವಲ್ಲ ದಾರನ, ಆ ದಾರನ ಪುರೋಹಿತರ ಹತ್ರ ಹೋಗಿ ನಾವು ಕೈಗೆ ಕಟ್ಟಿಸ್ಕೊಳ್ತೀವಿ. ಅದೇ ಅದು ಒಂದು ಶುಭ ಸಂಕೇತ, ಗೌರಿ ಪೂಜೆ ಮಾಡಿದ್ದೀವಿ ಅಂತ ಹೇಳೋದಕ್ಕೆ 16 ಗಂಟೆ ಹಾಕಿದ ದಾರ ಪೂಜೆ ಮಾಡಿ ಅದನ್ನು ಭಕ್ತಿಯಿಂದ ನಾವು ಕೈಗೆ ಕಟ್ಟಿಸ್ಕೊಳ್ಳೋದು. ನಂತರ ದೇವಿಗೆ ಎಲ್ಲ ಆದಮೇಲೆ ಆರತಿ ಬೆಳಗೋದು. ಈ ರೀತಿ 4 ದಿನ ಪೂಜೆ ಮಾಡಿ ಗೌರಿನ ನದಿಗೆ ಹೋಗಿ ಬಿಟ್ಬಿಟ್ಟು ಬರೋದು. ಮಗಳು ತವರು ಮನೆಯಿಂದ ಹೋಗುವಾಗ ಹೇಗೆ ತಾಯಿ ಅವಳನ್ನು ಉಡಿ ತುಂಬಿ ಕಳಿಸ್ತಾರೋ ಹಾಗೆ ಅದೇ ತರಹ ಮಾಡಿ ಆ ದಿವಸ ಬೆಳಗ್ಗೆ ಅವಳಿಗೆ ಎದ್ದು ಅರಿಶಿಣ ಕುಂಕುಮ ಮಾಮೂಲಿ ಪೂಜೆಯನ್ನು ಮಾಡಿ ಪರಮಾನ್ನ 5 ಬಗೆಯ ಅನ್ನಗಳನ್ನು ಮಾಡಿ ಅವಳಿಗೆ ನೈವೇದ್ಯ ಮಾಡೋದು. ಅವತ್ತು ಗೌರಿಯನ್ನು ಕಳಿಸೋ ದಿವಸ 5 ಬಗೆಯ ಪರಮಾನ್ನಗಳನ್ನು ಮಾಡಿ ನೈವೇದ್ಯ ಮಾಡ್ತೀವಿ. ಅದನ್ನು ಕಳುಹಿಸಿ ಗೌರಮ್ಮನ ಗಂಗೆ ಇದರಲ್ಲಿ ಹೇಗೆ ನಾವು ತೊಗೊಂಬಂದಿದ್ವೋ ಅದೇ ಗಂಗೆನಲ್ಲಿ ಹೋಗಿ ಬಿಟ್ಬಿಟ್ಟು ಬರೋದು. ಬರುವಾಗ ಗಂಗೆನ ತೊಗೊಂಬರ್ತೀವಿ, ಗೌರಮ್ಮನ ಬಿಟ್ಬಿಟ್ಟು ಗಂಗೆ ತೊಗೊಂಬರೋದು. ಗೌರಿ ಹೇಳ್ತಾಳೆ ಗಂಗೆ ಹತ್ರ, ನಮ್ಮ ಅಪ್ಪನ ಮನೇಲಿ ನನ್ನನ್ನು ಎಷ್ಟು ಚೆನ್ನಾಗಿ ಆತಿಥ್ಯ ಮಾಡಿ ನೋಡಿಕೊಂಡ್ರು, ನೀನು ಬೇಕಾದ್ರೆ ಹೋಗಿ ನೋಡ್ಕೊಂಬಾ, ತುಂಬ ಚೆನ್ನಾಗಿ ನನ್ನನ್ನು ಕಂಡ್ರು ಅಲ್ಲಿ ಹಾಗೆಂತ. ಓಹೋ, ನಿಮ್ಮ ಅಪ್ಪನ ಮನೇಲಿ ಅಷ್ಟೆಲ್ಲ ಚೆನ್ನಾಗಿ ಮಾಡ್ತಾರಾ ನಿನಗೆ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಹಾಗಾರೆ ಅಂತ ಹೇಳಿ ನಾವು ಗೌರಮ್ಮನ ಬಿಟ್ಬಿಟ್ಟು ಒಂದು ಬೆಳ್ಳಿ ತಂಬಿಗೆನಲ್ಲಿ ಗಂಗೆನ ತೊಗೊಂಬರ್ತೀವಿ. ಹೂ ಸುತ್ತಕೊಂಡು ಅವಳಿಗೂ ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿಂದ ತೊಗೊಂಬರೋದು ಮನೆಗೆ. ತಂದ ಮೇಲೆ ಅವಳಿಗೆ ಸಿಹಿ ದೋಸೆ ಅಂದರೆ ಇಷ್ಟ ಗಂಗಮ್ಮಂಗೆ. ಅವತ್ತಿನ ದಿವಸ ಅದನ್ನೇ ಮಾಡಿ ಅಕ್ಕಿ ನೀರಿನಲ್ಲಿ ನೆನೆಸಿ ಅದನ್ನು ಒರಳಿನಲ್ಲಿ ರುಬ್ಬಿ ಅದಕ್ಕೆ ಕಾಯಿ ಮತ್ತು ಬೆಲ್ಲವನ್ನು ಸೇರಿಸಿ ಸಿಹಿ ದೋಸೆಯನ್ನು ಮಾಡಿ ಗಂಗಮ್ಮನ ಪೂಜೆ ಮಾಡ್ತೀವಿ. ಈ ತರಹ ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಸ್ವರ್ಣಗೌರಿ ಪೂಜೆಯನ್ನು ಮಾಡಿಕೊಂಡು ಹಬ್ಬವನ್ನು ಆಚರಿಸ್ತೇವೆ.
ಜಯ ಜಯ ಶ್ರೀ ವರಗೌರಿ, ಜಯ ಶ್ರೀ ಶಂಕರಿ, ಜಯ ಪರಮೇಶ್ವರಿ, ಜಯ ಜಯ ಶ್ರೀ ವರಗೌರಿ, ಜಯ ಶ್ರೀ ಶಂಕರಿ, ಜಯ ಪರಮೇಶ್ವರಿ, ಜಯ ಜಯ ಶ್ರೀ ವರಗೌರಿ. ಅಂಬಾ ಜಗದಾಂಬ ನಂಬಿದೆ ನಿನ್ನ, ಅಂಬಾ ಜಗದಾಂಬ ನಂಬಿದೆ ನಿನ್ನ, ಬೆಂಬಿಡದೆ ಪೋರೆ ಶಂಭು ಶಿವನ ರಾಣಿ, ಬೆಂಬಿಡದೆ ಪೋರೆ ಶಂಭು ಶಿವನ ರಾಣಿ. ಅಂಬಾ ಜಗದಾಂಬ ನಂಬಿದೆ ನಿನ್ನ, ಬೆಂಬಿಡದೆ ಪೋರೆ ಶಂಭು ಶಿವನ ರಾಣಿ. ಜಯ ಜಯ ಶ್ರೀವರ ಗೌರಿ. ಬಾಲೆಂದು ಪಾಲೆಯೇ ಪಾಲಿಸುವಂದ್ಯೆಯೇ, ಬಾಲೆಂದು ಪಾಲೆಯೇ ಪಾಲಿಸುವಂದ್ಯೆಯೇ, ಬಾಲೆಯ ಪಾಲಿಸು ಕಾಳಿ ಮರ್ದನ ದೇವಿ, ಬಾಲೆಯ ಪಾಲಿಸು ಕಾಳಿ ಮರ್ದನ ದೇವಿ. ಬಾಲೆಂದು ಪಾಲೆಯೇ ಪಾಲಿಸುವಂದ್ಯೆಯೇ, ಬಾಲೆಯ ಪಾಲಿಸು ಕಾಳಿ ಮರ್ದನ ದೇವಿ. ಜಯ ಜಯ ಶ್ರೀವರ ಗೌರಿ. ಜಯ ಶ್ರೀ ಶಂಕರಿ ಜಯ ಪರಮೇಶ್ವರಿ, ಜಯ ಜಯ ಶ್ರೀವರ ಗೌರಿ.
ಗೌರಮ್ಮಂತಂದರೆ ಪೂಜೆ ಮಾಡಿದ್ರೆ ಸಾಕಾಗಲ್ಲ, ನಂತರ ತಾಯಿ ಮಗನ್ನ ತಗೊಂಬರ್ಬೇಕಾಗ ಕರ್ಕೊಂಬಂದು ಅವನನ್ನು ಪೂಜೆ ಮಾಡಬೇಕಲ್ಲಪ್ಪ. ವಿಘ್ನ ನಿವಾರಕ ಗಣಪತಿ, ಮಣ್ಣಿನಿಂದ ಮಾಡಿದ ಒಂದು ಅಲಂಕಾರದ ಗಣಪತಿಯನ್ನು ತಂದು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರಲ್ಲಿ ಈ ಮಣ್ಣಿನ ಗಣಪತಿಯನ್ನು ಕೂರಿಸಿ ಜೊತೆಯಲ್ಲಿ ಬೆಳ್ಳಿ ಗಣಪತಿ ಪ್ರತಿಮೆಯನ್ನು ಇರಿಸಿ ದೇವರ ಇಚ್ಛೆಯಂತೆ ಎಲ್ಲ ತರಹದ ಪುಷ್ಪ, 21 ತರಹದ ಪತ್ರೆಗಳು, 21 ಗರಿಕೆಗಳು, 21 ಬಗೆಯ ಹಣ್ಣುಗಳು, 21 ಬಗೆಯ ಸಿಹಿ ತಿನಿಸುಗಳು, ಗಣಪತಿಗೆ ತುಂಬ ಪ್ರಿಯವಾದ ಮೋದಕ ಮತ್ತು ಕಡುಬುಗಳನ್ನು ಮಾಡಿ ಅವನಿಗೆ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಮಾಡಿ 21 ಗರಿಕೆಯನ್ನು ಅರ್ಪಿಸಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡು ಎಂದು ಭಕ್ತಿಯಿಂದ ಗಣಪತಿಯನ್ನು ಪೂಜೆ ಮಾಡಿ 5ನೇ ದಿವಸ ತಾಯಿ ಜೊತೆ ಅಂದರೆ ಗೌರಮ್ಮನ ಜೊತೆ ಗಣಪತಿನೂ ಕಳಿಸಿಕೊಡ್ತೇವೆ. ಈ ತರಹ ನಮ್ಮ ಮನೆಯಲ್ಲಿ ಗೌರಿ ಮತ್ತು ಗಣೇಶ ಹಬ್ಬವನ್ನು ಪ್ರತಿ ವರ್ಷ ತುಂಬ ಸಂಭ್ರಮದಿಂದ ಆಚರಿಸ್ತೀವಿ. ನನಗೆ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ Janadhwani ಬಾನುಲಿ ಕೇಂದ್ರದ ತಂಡದವರಿಗೆ ನನ್ನ ಅನಂತಾನಂತ ಧನ್ಯವಾದಗಳು. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಬದೈತ್ಯಕಂ ನತಾಶುಪಾಶುನಾಶಕಂ ನಮಾಮಿ ತಂ ವಿನಾಯಕಂ.
ನತೇತರಾತಿಭೀಕರಂ ನವೋದಿತಾರ್ಕಭಾಸ್ವರಂ ನಮತ್ಸುರಾರಿನಿರ್ಜರಂ ನತಾಕಪಾದೋದ್ದರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ಧರೇತರೋದರಂ ವರಂ ವರೇ ಭವಕ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಂ ನಮಸ್ಕರೋಮಿ ಭಾಸ್ವರಂ. ಅಕಿಂಚನಾರ್ತಿಮಾರ್ಜನಂ ಚಿರಂತನೋಕ್ತಿಭಾಜನಂ ಪುರಾರಿಪೂರ್ವನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ. ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನ ಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇದತಂ ಚಿಂತಯಾವಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ಪತಿ ಪ್ರಭಾತಕೆ ಹೃದಿ ಸ್ಮರನ್ ಗಣೇಶ್ವರಂ. ಅರೋಗತಾಮದೋಷತ ಸುಸಾಹಿತೀಂ ಸುಪುತ್ರತಾ ಸಮಾಹಿತಾಯುರಷ್ಟಭೂತಿ ಮಭ್ಯುಡೈತಿ ಸೋಚಿರಾತ್.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನನ್ನ ಹೆಸರು Pramila ರಾಜೇಶ್. ನಾನು Saragur ಇನಲ್ಲಿ ವಾಸವಿದ್ದೇನೆ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬವನ್ನು ಸರಳವಾಗಿ ಮತ್ತು ಸಂಪ್ರದಾಯಬದ್ಧವಾಗಿ ಆಚರಿಸಿಕೊಂಡು ಬಂದಿದ್ದೇವೆ. ಗೌರಿ ಹಬ್ಬದ ದಿನ ಸ್ನಾನ ಮಾಡಿ ಮಡಿಯುಟ್ಟು ದೇವರ ಕೋಣೆಯಲ್ಲಿ ಗೌರಿ ಕೂರಿಸಿ ಅಲಂಕಾರ ಮಾಡಿ ಪೂಜೆ ಮಾಡಿ ನಂತರ ಮೊರದ ಬಾಗಿನಕ್ಕೆ ಸಿದ್ಧತೆ ಮಾಡಿ ಅದನ್ನು ಪೂಜೆ ಮಾಡಿ ಮೊರದ ಬಾಗಿನವನ್ನು ಗೌರಿ ಗುಡಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಗೌರಿಗೆ ಪೂಜೆ ಮಾಡಿ ಮೊರದ ಬಾಗಿನವನ್ನು ಗೌರಿಗೊಂದು ಸಮರ್ಪಿಸಿ ಅಲ್ಲಿರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಫಲವನ್ನು ನೀಡಿ ಮನೆಗೆ ಬರುತ್ತೇವೆ. ಮತ್ತೆ ಮಾರನೇ ದಿನ ಗಣಪನನ್ನು ಕೂರಿಸಿ ಅವನಿಗೆ ಗರಿಕೆ, ತುಂಬೆ ಹೂವು, ಬಿಲ್ವಪತ್ರೆಯಿಂದ ಪೂಜಿಸಿ ಆತನ ಮುಂದೆ ದವಸ ಧಾನ್ಯ ಇಟ್ಟು ಮೋದಕವನ್ನಿಟ್ಟು ಪೂಜಿಸುತ್ತೇವೆ. ಮನೆಯಲ್ಲಿ ಕಿಚಡಿ, ಚಟ್ನಿ, ಪಾಯಸ, ಅನ್ನ, ಸಾಂಬಾರು, ಪಲ್ಯ ಮಾಡಿ ತನಿ ಎರೆಯಲು ಬೇಕಾದ ಪೂಜಾ ಸಾಮಾನು ಸಿದ್ಧತೆ ಮಾಡಿಕೊಂಡು ಬಾಗಿನ ಕೊಟ್ಟಿರುವ ಮೊರಕ್ಕೆ ಬಾಳೆಲೆ ಹಾಕಿ ಮನೆಯಲ್ಲಿ ಮಾಡಿರುವ ಅಡುಗೆಯನ್ನು ಹಾಕಿಕೊಂಡು ಹುತ್ತಕ್ಕೆ ಹೋಗಿ ತನಿ ಎರೆದು ಅಲ್ಲಿ ಬಂದಿರುವ ಭಕ್ತರಿಗೆ ಪ್ರಸಾದ ಹಂಚಿ ನಂತರ ನಾವು ಸ್ವಲ್ಪ ತಿಂದು ಉಪವಾಸ ಬಿಡುತ್ತೇವೆ. ಇದು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವಿಶೇಷತೆ. ವಂದನೆಗಳು.
ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರುಣಾಲಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ.
ಆತ್ಮೀಯ Janadhwani ಯ ಕೇಳುಗರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು rajini ಆದೇಶ್, Saragur ಇನ ನಿವಾಸಿ, ಗೃಹಿಣಿ ಮತ್ತು ಸ್ನೇಹಸ್ತ್ರೀ ಸಮಾಜದ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೀನಿ. ಬರವಣಿಗೆ ಮತ್ತು ಸಂಗೀತ ನನ್ನ ಪ್ರೀತಿಯ ಹವ್ಯಾಸಗಳು. ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ನಮ್ಮ ಹೆಣ್ಮಕ್ಳಿಗಂತೂ ಗೌರಿ ಹಬ್ಬ ಅಂದ್ರೆ ತುಂಬಾ ಖುಷಿ. ಗೌರಿ ಹಬ್ಬ ಅಂದ್ರೆ ಅವ್ರಿಗೆ ತವರಿನ ಜ್ಞಾಪಕ, ತವರಿಂದ ಬಾಗ್ನ ಬರುತ್ತೆ. ಮನೆಯಲ್ಲೂ ಎಲ್ಲರೂ ಸೇರ್ಕೋತೀವಿ. ಈಗಂತೂ ಎಲ್ಲರದೂ ಒಂಥರ ತುಂಬ ಗಡಿಬಿಡಿ ಜೀವನ, ಇದೊಂಥರ ಈ ಧಾವಂತದ ಬದುಕಾಗ್ಬಿಟ್ಟಿದೆ. ಈ ಬದುಕಲ್ಲಿ ಹಬ್ಬಗಳು ಬಂದ್ರೆ ಮಾತ್ರ ಒಬ್ರಿಗೊಬ್ರು ಕುಟುಂಬದಲ್ಲಿ ಸೇರ್ತೀವಿ. ಹಾಗಾಗಿ ಹಬ್ಬಗಳು ಅಂದ್ರೆ ಏನೋ ಒಂದು ಸಂಭ್ರಮ. ನಮ್ಮ ಹೆಣ್ಮಕ್ಳಂತೂ ಎಷ್ಟೇ ಕಷ್ಟ ಆಗ್ಲಿ ಅವ್ರಿಗೆ, ಎಷ್ಟೇ ಅವರು ಆಧುನಿಕ ಮನೋಭಾವನೆ ಇದ್ರೂ ಸಹ ಹಬ್ಬಗಳಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ಹಬ್ಬ ಮಾಡ್ತಾರೆ. ಸೀರೆ ಉಟ್ಟು ಬಳೆ ತೊಟ್ಟು ಸಂಭ್ರಮಿಸೋದ್ ನೋಡಕ್ಕೆ ಚೆನ್ನ. ಮೊದಲು ನಮ್ಮನೇಲಿ ಹೇಗೆ ಗೌರಿ ಹಬ್ಬ ಮಾಡ್ತೀವಿ ಅಂದ್ರೆ, ಗೌರಿಗೆ ತದಿಗೆ ದಿವಸ ಗೌರಿ ಬಂದಾಗ ಷೋಡಶೋಪಚಾರ ಪೂಜೆ ಮಾಡಿ ಬಾಗಿನ ಕೊಟ್ಟು ಸಂಭ್ರಮಿಸ್ತೀವಿ. ಬಾಗಿನ ಕೊಡೋದು ಈ ಗೌರಿ ಹಬ್ಬದ ಒಂದು ವಿಶೇಷ. ಬಾಗಿನ ಅಂದ್ರೆ ಬಿದಿರಿನ ಮರದಲ್ಲಿ ಒಳಗಡೆ ಎಲ್ಲ ಧಾನ್ಯಗಳು, ಹಣ್ಣು, ಕುಂಕುಮ, ಕಾಡಿಗೆ ಎಲ್ಲ ಇಟ್ಟು ಅದನ್ನ 16 ಲಕ್ಷ್ಮಿಯರು, ಅದು ಅದರ ಸಂಕೇತ. ಬಾಗಿನ ಬಿದಿರು ನಾರಾಯಣನ ಅಂಶ. ಈ ಬಾಗಿನ ಅನ್ನೋದು ಲಕ್ಷ್ಮೀನಾರಾಯಣರ ಸ್ವರೂಪ. ಅದು ಲಕ್ಷ್ಮೀನಾರಾಯಣರನ್ನ ಒಂದುಗೂಡಿಸಿ ನಾವು ಬಾಗಿನ ಕೊಡೋ ಉದ್ದೇಶ ಅಂದ್ರೆ ಅನ್ಯೋನ್ಯ ದಾಂಪತ್ಯಕ್ಕಾಗಿ ಗೌರಿನ ಬೇಡಿ ಬಾಗ್ನನ ಕೊಡ್ತೀವಿ. ಲಕ್ಷ್ಮೀನಾರಾಯಣ ಸ್ವರೂಪರಾದ ಬಿದಿರು ಮತ್ತೆ 16 ಲಕ್ಷ್ಮಿಯರ ಸಾಕ್ಷಿಯಾಗಿ ಪೂಜೆ ಮಾಡಿ ಗೌರಿ ಕೊಟ್ಟು ಅನ್ಯೋನ್ಯ ದಾಂಪತ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತೀವಿ. ಆದರೆ ಹಿಂದೆನೇ ನಮ್ಮ ಮಾರನೇ ದಿವಸನೇ ಗಣಪ ಬಂದ್ಬಿಡ್ತಾನೆ. ಅಮ್ಮನ್ ಬಿಡಕ್ಕಾಗ್ದೆ ಬಂದೇ ಬಿಡ್ತಾನೆ. ಗಣಪ ಬಂದ್ರೆ ಸುಮ್ಮನೆ ಪೂಜೆ ಮಾಡಕ್ಕಾಗುತ್ತಾ? ಅವನಿಗೆ ಇಷ್ಟವಾದ ಎಲ್ಲ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ.
ಆದರೆ ಈ ಹಬ್ಬದಲ್ಲಿ ಬೇಜಾರಿನ ಸಂಗತಿ ಅಂದರೆ ಗಣಪತಿನ ನೀರಿಗೆ ಬಿಡೋದು. ಇರಲಿ, ಅದು ಒಂದು ನಮ್ಮ ಸಂಪ್ರದಾಯದ ಒಂದು ಭಾಗನೇ. ಆದ್ರೂ ಮಕ್ಕಳು ಸಹ, ಚಿಕ್ಕ ಚಿಕ್ಕ ಮಕ್ಕಳು ಸೇರಿ ಎಲ್ಲರೂ ಸೇರಿ ಅವರು ಸಹ ಖುಷಿಯಾಗಿ ಪುಟ್ ಪುಟ್ ಗಣಪತಿಗಳಿಟ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿ ಎಲ್ಲರಿಗೂ ಗೌರಿ ದೇವಿ ಮಂಗಳವನ್ನುಂಟು ಮಾಡಲಿ. ನಮ್ಮ ವಿಘ್ನ ವಿನಾಶಕ ಗಣಪ ಎಲ್ಲರ ಬದುಕಿನಲ್ಲಿರೋ ವಿಘ್ನಗಳನ್ನು ಕಳೆಯಲಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.
ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತ ಹಾಡಿ ಹೊಗಳೋಣ.
ನಮಸ್ಕಾರ ಎಲ್ಲರಿಗೂ. ನಾನು Greeshma BN Saragur ಇಂದ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬದ ದಿನ ದೇವಿ ಗೌರಿಯನ್ನು ಪೂಜಿಸಲಾಗುತ್ತದೆ. ಇದು ಒಂದು ಪವಿತ್ರ ಹಬ್ಬವಾಗುವುದರಿಂದ ಈ ದಿನ ಮಹಿಳೆಯರು ಗೌರಿ ದೇವಿಯ ಆಶೀರ್ವಾದ ಪಡೆಯಲು ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಾರೆ. ಮನೆಗೆ ಸ್ವರ್ಣಗೌರಿಯನ್ನು ಕರೆಯುತ್ತಾ ಪೂಜೆಯನ್ನು ಮಾಡುತ್ತಾರೆ. ಹಾಗೆ ಈ ದಿನ ಮಹಿಳೆಯರು ತನ್ನ ಹೆತ್ತವರ ಮನೆಗೂ ಭೇಟಿ ನೀಡುವಂತೆ ಗೌರಿ ದೇವಿಯನ್ನು ಮನೆಗೆ ಬರುತ್ತಾಳೆ ಎಂದು ನಂಬಲಾಗಿದೆ. ಮರುದಿನ ಗೌರಿಯನ್ನು ಕೈಲಾಸ ಪರ್ವತಕ್ಕೆ ಕರೆದುಕೊಂಡು ಹೋಗಕ್ಕೆ ಅವಳ ಮಗ ಗಣೇಶ ಬರುತ್ತಾನೆ. ಈ ಗೌರಿ ಹಬ್ಬ ಭಾರತದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಪ್ರತಿಯೊಬ್ಬರು ಅವರದೇ ಆದಂಥ ರೀತಿಯಲ್ಲಿ ಇದನ್ನು ಆಚರಿಸುತ್ತಾರೆ. ಹಾಗೆ ಮರುದಿನ ಎಲ್ಲರ ಇಷ್ಟವಾದದ್ದು, ಚಿಕ್ಕವರಿಂದ ಹಿಡಿದು ಹಿರಿಯರವರೆಗೆ ಎಲ್ಲರ ಅಚ್ಚುಮೆಚ್ಚು ಇಷ್ಟಪಡುವಂಥ ಗಣೇಶ ಹಬ್ಬ. ಈ ಗಣೇಶವನ್ನು ಬುದ್ಧಿವಂತಿಕೆ, ಆಯಸ್ಸು, ಅದೃಷ್ಟ, ಯಶಸ್ವಿ ನಾಯಕ ಎಂದು ಹೇಳುತ್ತಾರೆ. ಅದಕ್ಕಾಗಿಯೂ ಪ್ರತಿಯೊಬ್ಬರೂ ಈ ಗಣೇಶ ಅಥವಾ ವಿನಾಯಕವನ್ನು ಪೂಜಿಸಲು ಇಷ್ಟಪಡುತ್ತಾರೆ. ಯಾವುದೇ ಕೆಲಸ ಮಾಡಬೇಕಂತ ಮೊದಲು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ನಂತರ ಇತರ ದೇವತೆಗಳನ್ನು ಪೂಜಿಸುತ್ತಾರೆ. ಪ್ರತಿ ಮನೆಯಲ್ಲೂ ಸಂಭ್ರಮದಿಂದ ಗಣೇಶ ಪ್ರತಿಷ್ಠಾಪನೆ ನೀಡುತ್ತದೆ. ನಾವು ಒಂದು ಸ್ವಲ್ಪ ಪರಿಸರ ಪ್ರೇಮಿ ಆಗಿರೋದ್ರಿಂದ ಪರಿಸರಕ್ಕೆ ಮತ್ತು ನಮಗೂ ಒಳ್ಳೆಯದಾಗೋದು ಗಣೇಶ ಮೂರ್ತಿಯನ್ನು ಮಣ್ಣಿನಿಂದ ಅಥವಾ ಪರಿಸರ ಪ್ರೇಮಿ ಗಣೇಶವನ್ನು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋಣ ಎಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮನ್ನು ಸೃಷ್ಟಿಸಿದ ಗಣಪತಿಯ ವಿಗ್ರಹವನ್ನು ನಾವು ಪರಿಸರಕ್ಕೆ ಇಷ್ಟವಾಗಿಯುವಂತೆ ಸೃಷ್ಟಿಸೋಣ. ಮತ್ತೊಮ್ಮೆ ಈ ಗೌರಿ ಗಣೇಶ ಹಬ್ಬ ನಾಡಿನ ಸಮಸ್ತ ಜನಕ್ಕೆ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಆಯುಸ್ಸು, ಸಂತೋಷ ತರಲಿ ಎಂದು ಬಯಸುತ್ತೇನೆ. ಧನ್ಯವಾದ.
ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡುನಿ ಎನ್ನುತ್ತ ನಾವು ಭಜಿಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತಗೆ ಹೂವನು ಹಾಸೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾಜಿ. ನಾನು ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟ್ನ ಆರೋಗ್ಯ ವಿಭಾಗದ ಮುಖ್ಯಸ್ಥರ ಕಾರ್ಯನಿರ್ವಾಹಕ ಸಹಾಯಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವೆಲ್ಲರೂ ದುಡಿಮೆ ದುಡಿಮೆ ಅಂತ ಅಂದ್ಕೊಂಡು ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ನಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿ ನಮ್ಮನ್ನು ನಾವು ಮರೆತುಬಿಟ್ಟಿರ್ತೀವಿ, ಜೊತೆಗೆ ನಮ್ಮ ಕುಟುಂಬವನ್ನು ಸಹ ಮರೆತುಬಿಟ್ಟಿರ್ತೀವಿ. ಬಹುಶಃ ಇದಕ್ಕೆ ಅನಿಸುತ್ತೆ ನಮ್ಮ ಹಿರಿಯರು ಕೆಲವೊಂದು ಹಬ್ಬಗಳನ್ನು ಆಚರಣೆಗೆ ತಂದಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ನಾನು ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅದರದೇ ಆದಂತಹ ವಿಶೇಷತೆ ಇರುತ್ತೆ. ಅದರಲ್ಲಿ ಗೌರಿ ಹಬ್ಬ ಬಂತು ಅಂತ ಹೇಳಿದ್ರೆ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ಬಹಳ ಸಂಭ್ರಮ. ಯಾಕೆ ಅಂತ ಅಂದರೆ ಹೊಸ ಬಟ್ಟೆಗಳನ್ನು ಧರಿಸ್ತೀವಿ, ನಾವು ಅಲಂಕಾರಗೊಳ್ತೀವಿ, ಜೊತೆಗೆ ನಮ್ಮ ಮನೆಯನ್ನು ಸಿಂಗರಿಸ್ತೀವಿ, ಸಿಹಿಯಾದ ತಿಂಡಿ ತಿನಿಸುಗಳನ್ನು ಸವಿತೀವಿ. ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ನಮ್ಮ ಇಡೀ ಕುಟುಂಬದ ಜೊತೆಗೆ ನಾವು ಸಮಯವನ್ನು ಕಳೀತೀವಿ. ಈ ಒಂದು ಸಮಯ ನಾವೇನು ಕಳಿತೀವಿ ಇದು ಅತ್ಯಂತ ಮಧುರವಾದಂತಹ ಕ್ಷಣ. ಕೇವಲ ದುಡಿಮೆಗೆ ಅಥವಾ ಕೆಲಸಕ್ಕೆ ಅಂತ ನಮ್ಮನ್ನು ಮೀಸಲಾಗಿಟ್ಕೊಳ್ಳೋದಲ್ಲದೆ ನಮ್ಮ ಕುಟುಂಬದವರ ಒಂದು ರಕ್ಷಣೆಗೆ ಅಥವಾ ಅವರ ಒಂದು ಆರೈಕೆಗೆ ಅಂತಲೂ ಸಹ ನಾವು ಸಮಯವನ್ನು ವಿನಿಯೋಗ ಮಾಡುವಂಥದ್ದು ಅತ್ಯಂತ ಉಪಯುಕ್ತವಾದಂಥದ್ದು. ಜೊತೆಗೆ ಅದು ಮಾಡಲೇಬೇಕಾದಂಥ ಕರ್ತವ್ಯ ಕೂಡ ಹೌದು. ಹಾಗೆಯೇ ನಾವೆಲ್ಲರೂ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಈ ಆಚರಣೆ ಆಚರಣೆ ಅನ್ನುವಂಥ ಒಂದು ವಿಚಾರದಿಂದ ನಮ್ಮ ಒಂದು ಸುತ್ತಮುತ್ತ ಇರುವಂತಹ ಪರಿಸರವನ್ನು ಮತ್ತು ನಮ್ಮ ಸುತ್ತಮುತ್ತ ಇರುವಂಥ ಪ್ರಾಣಿ ಪಕ್ಷಿಗಳ ಒಂದು ರಕ್ಷಣೆಯನ್ನು ಮರ್ತೇ ಬಿಟ್ಟಿರ್ತೀವಿ. ಹಾಗಾಗಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುವಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಪರಿಸರವನ್ನು ಸಂರಕ್ಷಣೆ ಮಾಡ್ಕೊಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಪರಿಸರ ಪ್ರೇಮಿ ಮಣ್ಣಿನಿಂದ ಮಾಡಿರುವಂತಹ ಗಣಪನನ್ನು ತಂದು ಕೂರಿಸಿ ಅದನ್ನು ಸೂಕ್ತವಾದಂತಹ ಸ್ಥಳದಲ್ಲಿ ಸೂಕ್ತವಾದಂತಹ ಸಮಯದಲ್ಲಿ ವಿಸರ್ಜನೆ ಮಾಡೋದ್ರ ಮೂಲಕ ಯಾರಿಗೂ ಯಾವುದೇ ರೀತಿಯಲ್ಲೂ ಹಾನಿ ಆಗಬಾರ್ದು ಅನ್ನೋ ಹಾಗೆ ನಾವು ಎಚ್ಚರಿಕೆಯನ್ನು ವಹಿಸೋಣ. ಈ ಒಂದು ಪರಿಸರ ಅಥವಾ ನಮ್ಮ ಒಂದು ಸಂಪತ್ತೇನಿದೆ ಅದು ಕೇವಲ ನಮ್ಮ ಆಚರಣೆಗೆ ಅಥವಾ ನಮಗೆ ಮಾತ್ರ ಸೀಮಿತ ಆಗಬಾರ್ದು, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದು ನಿರಂತರವಾಗಿ ಯಾವಾಗಲೂ ಉಳಿದಿರಬೇಕು. ಹಾಗಾಗಿ ನಾನು ಖಂಡಿತವಾಗ್ಲೂ ನಂಬ್ತೀನಿ, ನೀವೆಲ್ಲರೂ ಸಹ ಮನೆಯಲ್ಲಿ ಎಲ್ಲ ಮಹಿಳೆಯರು ನಿಮ್ಮ ಒಂದು ಕುಟುಂಬದ ಜೊತೆಗೆ ಬಹಳ ಸಂತೋಷದಿಂದ ಈ ಒಂದು ಸಮಯವನ್ನು ಕಳೀತೀರಾ. ಜೊತೆಗೆ ನಿಮ್ಮ ಮನೆಯನ್ನು ಯಾವ ಥರ ಸಿಂಗಾರಗೊಳಿಸ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತೀರೋ ಅದೇ ರೀತಿ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ರಕ್ಷಣೆಯಿಂದ ಇಟ್ಕೊಳ್ಳುವ ಮೂಲಕ ನೀವು ಮುಂದಿನ ಪೀಳಿಗೆಯ ಜನಾಂಗಕ್ಕೂ ಕೂಡ ನಮ್ಮ ಈ ಒಂದು ಪರಿಸರವನ್ನು ಸಂರಕ್ಷಣೆ ಮಾಡ್ತೀರಿ ಅಂತ ಹೇಳಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಶ್ರೀ ವರಸಿದ್ಧಿ ವಿನಾಯಕ ನಿಮ್ಮೆಲ್ಲರಿಗೂ ಕೂಡ ಎಲ್ಲರ ಬಯಕೆಗಳನ್ನು ಈಡೇರಿಸಲಿ, ನಿಮ್ಮೆಲ್ಲರಿಗೂ ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕರುಣಿಸಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡುನಿ ಎನ್ನುತ್ತ ನಾವು ಭಜಿಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತಗೆ ಹೂವನು ಹಾಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂಥ ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂಥ ಭಕ್ತ ಪ್ರೇಮಿಗೆ ನಮಿಸೋಣ.